ಆಹಾ, ಈ ಸಿಗರೇಟ್ ಹೊಡಿಯೋ ಮಜಾನ ಬೇರೆ. ಭಾಳ ಚೆನ್ನಾಗಿರುತ್ತೆ ಸಿಗರೇಟು, ಸಿಗರೇಟು, ಸಿಗರೇಟು. ಭಾಳ ಸಿಗರೇಟ ಕೇಳುತ್ತ. ಸಿಗರೇಟ್ ಸೇತಾ ಇದ್ರೆ ತೇಲೋಗ್ತೀವಿ ಹಂಗನ. ಅಯ್ಯಯ್ಯೋ, ಈ ಹುಡುಗರು ಬರ್ತಾವ್ರಲ್ಲಪ್ಪ, ಫಸ್ಟ್ ಸಿಗರೇಟ್ ತಗ ಹೋಗಿಬೇಕು, ಇಲ್ಲ ಅಂದ್ರೆ ಬಿಡ್ತಾರೇನ? ಅಯ್ಯಯ್ಯೋ, ಫಸ್ಟ್ ತೆಗಿಸಿತೀನಿರು.
ನೋಡ್ಲೆ ಅಲ್ಲಿ ನೋಡ್ಲೆ, ಜಯಮತ್ತೆ ಮಗನ ಸಿಗರೇಟ್ ಸೇತಿದವನು ಸಿಟ್ಕೊಂಬಿಟ್ಟ. ಏನ್ ಕಳ್ಳಂಗಾಡ್ತಾನ ನೋಡ್ಲೆ. ನೋಡು ಪುರ್ಸಿ, ನೋಡು, ಏನ್ ಗೊತ್ತಿಲ್ಲ ಅನ್ನತ್ತಾರ. ಹ್ಞೂ ಕಣ್ಲೆ, ಜಯಮ್ಮತ್ತೆ ನೋಡಿದ್ರೆ ಹುಡುಗರು ಯಾರು ದೊಡ್ಡವರು ಯಾರು ಎಣ್ಣೆ ಕುಡಿದ್ರೆ ಬೈತಾಳ. ಅವ್ರ ಮಗ ಇಲ್ಲಿ ಸಿಗರೇಟ್ ಸೋಡ್ಕೊಂಡು ನಾಟಕ ಮಾಡ್ಕೊಂಡು ಕೂತಾನ. ಅಟಿ ಮಂದಿಗೆ ಹೇಳ್ತಾರ, ಅವ್ರ ಮಕ್ಳು ಹಾಳಾಗಿರ್ತಾವ, ಕಾಣಕ್ಕಿಲ್ಲ ಅವಕ್ಕ.
ಏನ್ರಲ್ಲ ಒಬ್ಬೊಬ್ರ ನಿಂತ್ಕೊಂಡು ಯೋಚನೆ ಮಾಡಕತ್ತೀರಿ? ಬಲ್ಲ ಏನ್ಲ ಸುಂದ್ರ, ಚೆನ್ನಾಗಿದ್ದೀನ್ಲ? ಬಾ ಈ ಕಡೆ ಕುಂದ್ರ, ಎದಕ್ಕೆಲ್ಲ ನಿಂತಿ, ಬಾಯ್ ತಗ. ನಾನು ಎಲ್ ಕೂರ್ಲಿ? ಎಲ್ ಕೂರ್ಲಿ? ಆ ನನ್ ತೊಡೆ ಮ್ಯಾಲ್ಕ್ ಬಂದ್ ಕುಂದ್ರ. ಎಲ್ ಕೂರ್ಲಿ ಅಂತ ಕೇಳ್ತಿ, ಬಾ ತೊಡೆ ಮ್ಯಾಕ್ ಕುಂದ್ರ. ಅಯ್ಯೋ ಅಯ್ಯೋ ಅಯ್ಯೋ, ಹುಚ್ಚ ನನ್ ಮಗನೇ, ನೀನೆಲ್ಲ ನನ್ನ ತೊಡೆ ಮೇಲೆ ಬಂದು ಕೂತಿ? ಇಳಿಲ್ಲ, ಇಳಿಲ್ಲ ಸುಂದ್ರ, ಇಳಿಲ್ಲ. ಯಪ್ಪೋ, ನನ್ನ ನಡು ಹೋಯ್ತೈತೆ, ಇಳಿಲ್ಲ. ಯವ್ವ, ಕೆಳಗಡೆ ನಿಜ ಊದ್ಕೊಂಡ್ಬಿಡುತ್ತೆ. ನಿಂಗೆ ಕುಂತಿರೋದ್ ನೋಡಿದ್ರೆ ಕಾಲ್ ಕೈಯೆಲ್ಲ ಸೇದ್ದಂಗ ಐತವ. ಇಳಿಲ್ಲ, ಇಳಿಲ್ಲ. ಏ ಸುಂದ್ರ, ಇಳಿ ಕೇಳಕ್ಕ.
ಅಯ್ಯೋ, ನೀನೇನ ಸುಂದ್ರ ಹೋಗಿ ನಾಗತ್ ಕುಂತ್ಕೊಂಡಾಗ್ಬಿಟ್ಟ ಅವ್ನ್ ತೊಡೆ ಮ್ಯಾಕ. ಇಳಿಲ್ಲ, ಕುತ್ಕಲ್ಲ ಕೆಳಕ. ನೀನ್ಯಾಕ ಸುಂದ್ರ ಹೋಗಿ? ಅಯ್ಯೋ ಹುಚ್ಚ ನನ್ ಮಗ್ನ, ಇಳಿ ಕೆಳಕ.
ಏ ತಿಪ್ಪೇಸ, ಪುರ್ಸಿ, ನೀವೆಲ್ಲ ಹೇಳಿದ್ದು ಯಾರು ಏನ್ ಹೇಳ್ತಾರ ಹಂಗ ಕೇಳ್ಬೇಕು ಅಂತೇಳಿ. ಈಗ ತಾನೇ ಕರ್ಕೊಂಬಂದಿದ್ದೆ ಯಾಕ? ಇವಣ್ಣನೇ ಅಂದ ನನ್ನ ಮ್ಯಾಕ್ ಕುಂದ್ರಕೊ ಅಂತೇಳಿ ತೊಡೆ ಮ್ಯಾಕ. ಅದಕ್ಕೆ ಕುಂತೀನಿ, ಕುಂತ್ಕೊಂಬಾರ್ದೇನ? ನಾ ಕುತ್ಕತೀನಿ. ಇವಣ್ಣ ಅಂದಾನ ಇಳಿಯನ್ನ ಕಂಟ ನಾ ಕುತ್ಕತೀನಿ. ಆತನ ಅಂದಾನ ಬಂದ್ ತೊಡೆ ಮ್ಯಾಕ್ ಕುಂದ್ರ ಅಂತೇಳಿ, ನಾನು ಇಳಿಯಕ್ಕಿಲ್ಲ. ಅಯ್ಯೋ ಅಯ್ಯೋ, ಹುಚ್ಚ ಬರ್ಸಿ ನನ್ನ ಮಗನ, ಇಳಿಯೋ ಕೆಳಕ ಇಳಿಯೋ, ನಮಗ್ ಮೈ ಕೈ ಎಲ್ಲ ನೋಯ್ತಾವ್, ಇಳಿಯೋ. ನೀನೆಲ್ಲ ಹಿಂಗ್ ಕುತ್ಕೊಂಡ್ಬಿಟ್ಟು ಸುಂದ್ರ, ಇಳಿಲ್ಲ ಕೆಳಕ್ಕ. ಯಪ್ಪೋ, ಈ ದರ್ದದ ನನ್ನಪ್ಪ. ಅಯ್ಯೋ, ಇವನ್ಗಿನ್ನ ಹುಚ್ಚ ಬಿಟ್ಟಿಲ್ಲೇನ? ಹುಚ್ಚ ನನ್ ಮಗನ, ಇಳಿ ಕೆಳಕ, ಮೈ ಕೈ ನೋವು ಬರ್ತಾವ, ಇಳಿ. <laughs> ನಾನು ಇಳಿಯಕ್ಕಿಲ್ಲ, ಇಳಿಯಕ್ಕಿಲ್ಲ. ನಮ್ಮ ಫ್ರೆಂಡ್ಸ್ ಹೇಳಾರ, ನಮ್ಮ ಫ್ರೆಂಡ್ಸ್ ಹೇಳಾರ ಇಲ್ಲ ಕುಂತ್ಕೊಬೇಕಂತ. ಇಲ್ಲ ಕುಂತ್ಕೊಬೇಕು ನಾನು, ಇಲ್ಲ ಕುಂತ್ಕೋಬೇಕು. ನೀನು ಅಂದಿ ಬಾ ತೊಡೆಮ್ಯಾಗ ಕುತ್ಕೊ ಅಂತೇಳಿ. ಯಾರು ಏನು ಹೇಳ್ತಾರ ಹಂಗೆ ಕೇಳ್ಬೇಕಂದಾನ. ಹ್ಞೂ, ನೀನು ಅಂದಿದ್ದು ಬಾ ಇಲ್ಲಿ ತೊಡೆಮ್ಯಾಗ ಕುತ್ಕ ಅಂತೇಳಿ. ನಾ ತೊಡೆಮ್ಯಾಕ ಕುತ್ಕೋತೀನಿ, ನಾ ತೊಡೆಮ್ಯಾಕ ಕುತ್ಕೋತೀನಿ.
ಲೋಲೋ ಸುಂದ್ರ, ಬಿದ್ಗಿದ್ದನು ಬಲ ಅವನು. ಮೊದ್ಲ ಪೇಷಂಟ್, ಟಿವಿ ಪೇಷಂಟ್ ಆಡ್ದಂಗ ಆಡ್ತಾನ ಅವನು ಬಲ. ಇಳ್ದು ಬಲ ಸುಂದ್ರ, ಬೇಡ ಬಲ, ನಮ್ಗೆ ಯಾಕ ಬಲ ಇತ್ತಕ? ಅಯ್ಯೋ ಥೂ, ನಾವ್ ಹೇಳದ್ದಂಗ್ ಕೇಳು ಅಂದಿದ್ದು ನಿನ್ನ, ನೀನಂಗ್ ನಿನ್ ಮಾತ ಕೇಳಂತಲ್ಲಲ್ಲೇ. ಯಾಕಾದ್ರೂ ಹೇಳ್ದು ನಿನ್ಗ? ಈಗ ತಾನ ಎಲ್ಲ ಏನು ನೆನ್ಪಿಲ್ಲ, ಎಲ್ಲ ನಾವು ತಲೆ ತುಂಬಬೇಕಂತ ಹೇಳಿ ನಿಮ್ಮ ಕಳ್ಸಾಳ. ನಾವು ಯಾರು ಯಾರು ಏನ್ ಹೇಳ್ತಾರ ಅದನ್ನ ಕೇಳಲ್ಲ ಅಂದ್ರೆ ನೀನೇಲ್ಲ ಒಳತು. ಅಯ್ಯಯ್ಯೋ, ಇದೇನೇ ಜೈ ರೋಹಿಣಿ? ಸುಂದ್ರ ಹೋಗ್ ನಿನ್ ತಮ್ಮನ್ ತೊಡೆ ಮ್ಯಾಗ್ ಕುಂತಾನ. ನಿನ್ ತಮ್ಮ ಬ್ಯಾಟೆ ಆಡ್ತಾವನಲ್ಲೇ, ಬ್ಯಾನೆ ಆಡ್ಕೊಂಡ್ ಕೂತಾನ.
ಹೋಗಿ ಫಸ್ಟ್ ಬಿಡ್ಸೋಗೆ, ಇಲ್ಲ ಅಂದ್ರೆ ನಿನ್ ತಮ್ಮನ್ ಸಾಯಿಸ್ಕಿಸ್ಬಿಟ್ಟನು. ಅಯ್ಯಯ್ಯೋ, ನಿಮ್ ಜನಾರ್ದನ ಇವತ್ತು ಹೋದ ಬಿಡು. ಈ ಸುಂದ್ರನ್ ಕೈಯಾಕ ನಿಮ್ ಜನಾರ್ದನ ಹೋದ, ಹೋಗ್ ಬಿಡ್ಸೋಗೆ.
ಈ ತಿಕ್ಳ ಬಿಡೋ, ನನ್ನ ತಂಗಿ ನನ್ನ ತಮ್ಮನ್ ಬಿಡೋ ಬಿಡೋ. ಎದಕ್ಕೆ ನನ್ನ ತಮ್ಮನ ಮ್ಯಾಗ ಕುಂತೀಯ? ಬಿಡೋ. ನನ್ನ ತಮ್ಮ ಪೇಚಾಡ್ತಾವನ, ಅವನ ಮ್ಯಾಗ ಹೋಗಿ ಕುಂತೀಯಲ್ಲ. ಮೊದಲು ಅವನ್ಗ ಆರಾಮಿಲ್ಲ. ಹಾಂ, ಭಾಳ ಕುಂದ್ರಕ್ಕಾಗಲ್ಲ, ನಿಂದ್ರಕ್ಕಾಗಕ್ಕಿಲ್ಲ. ಎದಳೋ, ಬಿಡೋ ಬಿಡೋ. ಎದಕ್ಕೆ ಹಂಗೆ ಇದು ಮಾಡ್ತಿ? ಬಿಡು. ಅಯ್ಯೋ ಬೇವರ್ಸಿ ನನ್ನ ಮಗನ, ಬಿಡು.
ಓ, ಯಾರು ನೀನು? ಯಾರು ನೀನು? ಅವನಂದವನೇ ನನ್ಗ. ಹ್ಞೂ, ಬಾ ತೊಡೆ ಮ್ಯಾಗ ಕುತ್ಕ ಅಂತೇಳಿ, ಅದಕ್ಕ ಕುಂತೀನಿ. ಓ, ನಿಂಗೇನು? ಅವನ ಕುಣ್ಸ್ಕೊಂಡವನ, ನೀನೇನ್ ಮಾತಾಡ್ತಿ? ಹೋಗ್ ಹೋಗು. ಅವನ ಅಂದಿರೋದು ತೊಡೆ ಮ್ಯಾಗ ಕುಂತ್ಕ ಅಂತೇಳಿ. ನಾನು ಅವನ ತೊಡೆ ಮ್ಯಾಗ ಕುಂತೀನಿ. ಹೋಗ್ ಹೋಗ್ ಹೋಗು ಅಷ್ಟೇ.
ಅಲ್ಲ ಕಣೆ, ಇವ್ನ್ಗೆ ಎಷ್ಟೈತಿ ತಲೆಗ? ಮುಗಿ ಸರಿಯಾಗಿ ಹೋಗಿ. ತಲೆ ಮೇಲೆ ಬಂದು ಕುತ್ಕೊಂಡ್ರೆ ಕುತ್ಕಂತೀಯ, ಅದು ಸರಿಯಾಗಿ ಹೋಗಿ. ಕಾಕಸ್ ಮಕ್ಕೋಗಿ ಅವನ್ಗ ಉಗಿ, ಬಾಯಿ ತುಂಬ ಎಲೆ ಹಾಕೊಂಡ್ ಹೋಗಿ, ಇಲ್ಲ ವಿಮಲ್ ಹಾಕೊಂಡ್ ಹೋಗಿ. ಬೇಸ್ ಬುದ್ಧಿ ಕಲಿತಾನ ಬೋಡ್ಡೆ ಇದ. ಓ, ಕುತ್ಕೊಂಡ್ಬಿಟ್ಟಂತ ತೊಡೆ ಮ್ಯಾಗ ಕುತ್ಕೊಬಿಟ್ಟವನ. ಹಂಗ ತಲೆ ಮ್ಯಾಗ ಕುತ್ಕೊತಾನ ಕೇಳೆ.
ಏಯ್ ತಿಕ್ಕಡು ನನ್ನ ಮಗನ, ಅವ್ನು ತೊಡೆ ಮ್ಯಾಗ ಕುತ್ಕೊಂಡವನೆ ಕುತ್ಕಂತಿ. ನಾನು ತಲೆ ಮ್ಯಾಗ ಕುತ್ಕೊಂಡ್ರೆ ಕುತ್ಕಂತಿ, ತಲೆ ಮ್ಯಾಗ ಬಂದು ಕುತ್ಕಂತೀಯಲ್ಲ. ಇಳಿ ಇಲ್ಲಿ, ಬಿಡ್ಲ ಕೆಳಕ ಬಿಡ್ಲ ನನ್ನ ತಮ್ಮನ, ಇಳಿಲ್ಲ ಕೆಳಕ. ಇಳಿ ಅಂತ ಹೇಳಿದ್ದು. ಇಲ್ಲ ಬೇವರ್ಸಿ ನನ್ನ ಮಗನ, ಮೆಟ್ಟಾರಿ ಮಾಡ್ಕೊಡ್ಬಿಡ್ತೀನಿ. ಇಳಿ ಅಂತ ಹೇಳಿದ್ದು. ಏಟೊತ್ತು ನನ್ನ ತಮ್ಮಂಗೆ ಹೊಟ್ಟೋಸ್ಕಂತ ಇಳಿ.
ಈ ನಿನ್ ತಲೆ ಮ್ಯಾಕ ಬಂದೇ ಇರು, ಬಂದೇ ಇರು, ಬಂದೇ ಇರು. ನಮ್ಮ ಫ್ರೆಂಡ್ಸ್ ಹೇಳಾರ, ಅವ್ರು ಹೇಳ್ದಂಗ ಕೇಳ್ಬೇಕಂತೇಳಿ. ಯಾರು ಏನ್ ಹೇಳ್ತಾರ ಅದನ್ನ ಕೇಳು ಅಂದಾರ. ನಿನ್ನ ಅಂತ ನನ್ನ ತಲೆ ಮ್ಯಾಗ ಕುಂದ್ರಿಸ್ಕೊಂಬೇಕಾ? ಬಂದೇ ಇರು, ಬಂದೇ ಇರು.
ಓ ಇಳ್ಸೆ ಇಳ್ಸೆ ಸಿಂಚು, ಫಸ್ಟ್ ಇಳ್ಸೆ. ಯವ್ವ, ಬಂದ್ ತಲೆ ಮ್ಯಾಗ ಕೇರನ ಬಾರೆ. ಯವ್ವ, ಏರ್ತಾವನೆ ಬಾರೆ. ನಿನ್ ತಮ್ಮ ಅಂತಿನ ಕೆಳಕ್ ತಪಕೊಂಡ್ಬಿಡ್ತೀನಿ ಬಾರೆ ಬಾರೆ. ಅಯ್ಯೋ ಸಿಂಚು ಸಿಂಚು, ನಿನ್ ತಮ್ಮ ಅಂತೀನಿ ಬಾರೆ. ಯವ್ವೋ, ಈ ಹುಚ್ಚ ನನ್ನ ಮಗ ಮ್ಯಾಲಿಂದ ನನ್ನ ಕೆಳಕ್ ಬೀಳ್ಸುದ್ನಲ್ಲಪ್ಪ. ಬಿಡು, ನನ್ನ ತಲೆ ಮ್ಯಾಗ ಕುಂತ್ಕೊಂಬೇಡ ಬಿಡು. ನಾನು ಸತ್ತಗಿತ್ತು ಹೋಗ್ಬಿಟ್ಟನು ಬಿಡು. ಸುಂದ್ರ ಸುಂದ್ರ, ನಿನ್ ಅಮ್ಮಯ್ಯ ಅಂತೀನಿ ಬಿಡ್ಲ. ನೀನು ಯಾವ ತಲೆ ಮೇಲೆ ಕುತ್ಕೊಳ್ಳಲ್ಲ, ಬೇಡ ಬಿಡ್ಲ. ಅಯ್ಯೋ ಸಿಂಚು, ಎಂತ ಐಡಿಯಾ ಕೊಟ್ಟೆ ಹುಚ್ಚ ನನ್ನ ಮಗ. ಯಪ್ಪೋ, ಅವ್ನ್ಗೆ ಹಳೇದು ಯಾವುದು ನೆನಪಿಲ್ಲ, ಏನು ಮಾತಾಡಕ್ ಹೋಗ್ಬೇಡ ಅಂತ ಹೇಳ ನಮ್ಮವ್ವ ಅಂತಿದ್ಲು. ಯಪ್ಪೋ, ಇಳಿಸ್ರೋ ಇಳಿಸ್ರೋ, ಫಸ್ಟ್ ಯಾರು ಇಳಿಸ್ರೋ, ನಿನ್ ಕಾಲಿಗೆ ಬೀಳ್ತೀನಿ, ಇಳಿಸ್ರೋ.
ಅಲ್ಲ, ಈ ಹುಚ್ಚ ನನ್ ಮಗನ ತಲೆ ಮ್ಯಾಗ ಬಂದು ಕುತ್ಕೊಂಡಿದ್ದ ಅಂತಣ. ಹೋಗಿ ಅವನ ಕೆಳಕ ಬೀಳ್ಸ್ ತಲೆ ಮ್ಯಾಗ ಕುತ್ತಾನಲ್ಲ ಇವನು. ಅಯ್ಯಯ್ಯೋ, ಇವನ್ಗ ಈಗೆಲ್ಲ ನೆನಪು ಬರ್ತೈತಿ ಅಂತ ಅನ್ಕೊಂಡಿದಿ. ಆ, ಯಾರು ಹೇಳಿದ್ದ ಮಾಡ್ಬೇಕು ಅನ್ನೋದು ಯಾರು ಹೇಳ್ಕೊಟ್ರಪ್ಪ ಇವನ್ಗ? ಅಯ್ಯೋ ಮಾರಾಯ. ಆ ಪುಚ್ಚೈ ರೋಹಿಣಿ ಕತೆ ಇವತ್ತು ಅದೋ ಕತೆ. ಹೆಂಗ ತಲೆ ಮ್ಯಾಗ ಕುಂತ ನೋಡ. ಏ ಇಳಿಲ ತಿಕ್ಡ, ಏ ಸುಂದ್ರ ತಿಕ್ಡ, ಇಳಿಯೋ ಇಳಿಯೋ ಕೆಳಕ. ಎದಕ್ಕೂ ಅವಳ ಮ್ಯಾಗ ಕುಂತಿ ಇಳಿಯೋ. ಅವರು ಯಾರ್ಲ ಹೇಳ್ಕೊಟ್ರ ನಿನ್ಗ ನೀನ್ ಹೇಳದ್ ಮತ್ ಕೇಳ್ಬೇಕು ಅಂತೇಳಿ? ಅವ್ರ ಹೇಳ್ದಂಗ್ ಮಾಡಂತೇಳಿ ತಲೆ ಮ್ಯಾಗ ಬಂದ್ ಕುತ್ಕೊಂಡ್ಬಿಟ್ರೆ ಕುತ್ಕೊಂಡ್ಬಿಡೋದೇನ? ಹಂಗಾರೆ ಬೆಂಕಿ ಒಳಕ್ ಕುತ್ಕೊಂಡ್ಬಿಡು ಅಂದ್ರೆ ಕುತ್ಕೊಂಡ್ಬಿಡ್ತೀಯನ? ಬಿಡ್ಲಾ ಬಿಡ್ಲಾ ಅವಳನ್ನ.
ಏಯ್ ಏಯ್, ನಮ್ಮ ಫ್ರೆಂಡ್ಸ್ ಹೇಳ್ಕೊಟ್ಟಾರೆ, ಯಾರ್ಯಾರು ನೀರೊಳಕ್ ಬೀಳು ಅಂದ್ರೆ ಬೀಳ್ಬೇಡ, ಹಾ, ಬೆಂಕಿ ಒಳಕ್ ಬೀಳು ಅಂದ್ರೆ ಬೀಳ್ಬೇಡ, ಮತ್ತ ಮನೆ ನಿಂತ ಆರು ಅಂದ್ರ ಆರ್ಬೇಡ, ಹಾ, ಸಾಯಿಸ್ತಾರ ಅವರು ಅಂತ ಅಂದಾನ. ನಮ್ಗೆಲ್ಲ ಹೇಳ್ಕೊಟ್ಟಾರ. ಹ್ಞೂ, ಆದ್ರ ಅವ್ರು ಏನ್ ಹೇಳ್ತಾರ ಅದನ್ನ ಮಾಡ್ಬೇಕಂದಾನ. ಅದಕ್ಕೆ ಇವ್ರು ಹೇಳಿದ್ರಲ್ಲ ನಂಗೆ, ಇವಾಗ ತಲೆ ಮೇಲೆ ಬಂದು ಕುತ್ಕೊಂತೀನಿ, ಕುತ್ಕಂತ ಏನ ಅಂತೇಳಿ. ಅದಕ್ಕೆ ಕುತ್ಕೊಂದ್ರಲ್ಲ ಅವರು, ಅದಕ್ಕೆ ಬಂದು ಕುಂತೀನಿ. ಕುತ್ಕೋಬಾರ್ದೇನ? ಕುತ್ಕಂತೀನಿ. ಚಂದ ಐತೆ ಇದು, ಚಂದಾಗೈತಿ, ನಾ ಕುತ್ಕೊಂತೀನಿ.
ಅಯ್ಯೋ ಅಯ್ಯೋ, ಯಾರು ಕಾಪಾಡ್ರಿ, ನನ್ನ ಮಗ ನಾನು ಸಾಯಿಸೇ ಬಿಡ್ತಾನೆ, ಕಾಪಾಡ್ರಿ. ಅಯ್ಯೋ, ನಿಮ್ಮ ಅನ್ಕ ಯೋಗ ಕಾಪಾಡ್ರಿ. ಇವನೇನೇ ಹುಚ್ಚ ನನ್ನ ಮಗ ಹಿಂಗಾಡ್ತಾನೆ, ಕಾಪಾಡ್ರಿ. ಯವ್ವ, ತಲೆ ಮ್ಯಾಗ ಬಂದು ಕುಂತಾನ, ಕಾಪಾಡ್ರಿ. ನಿಂದ ಅಮ್ಮಯ್ಯ ಅಂತೀನಿ. ಲೋ ಜನಾರ್ದನ, ಕಾಪಾಡು. ನೀನೊಂದು ತಮ್ಮ ಅಂತೇಳಿ ದನ ಬೆಳ್ಸಂಗೆ ಬೆಳ್ಸೀವಿ, ಎಲ್ಲ ತಂದು ತಂದು ತಿನ್ಸಿ. ನಾನು ಆ ಶಾಲೆಗೆ ಹೋದಾಗ ಎಲ್ಲ ತಂದು ತಿನ್ಸಿ ಬೆಳ್ಸೀವಿ. ಬುಡ್ಸೋ ಬುಡ್ಸೋ, ಏ ಜನಾರ್ದನ ಬುಡ್ಸೋ. ಯಪ್ಪ ಯಪ್ಪ ಯಪ್ಪ, ತಲೆ ಮ್ಯಾಗ ಬಂದು ಕುಂತಾನ, ಬುಡ್ಸೋ.
ಲೋ ಲೋ ಸುಂದ್ರ, ಬುಡ್ಲಾ ಬುಡ್ಲಾ, ನೀನೇನ್ಲ ನಮ್ಗ ತಲೆನೋವು ತಂದಿಟ್ಟಿ? ನಿನ್ನ ಯಾಕಾರ ಹೊರ ಕರ್ಕ ಬಂದು ನಂಗಾಗೈತಿ, ಬುಡ್ಲಾ ಒಕ್ಕುನ್ನ. ಅಯ್ಯೋ, ನಮ್ಮ ಅತ್ತೆ ಮಗಳು ಬುಡ್ಲಾ ಆಕಿ, ಅದಕ್ಕಂಗ್ ತಲೆ ಮ್ಯಾಗ್ ಕುಂತಿದಿ, ಬುಡ್ಲಾ.
ಓಯ್, ನೀನೇ ಹೇಳಿದ್ಯಾ ಯಾರು ಏನ್ ಹೇಳ್ತಾರ ಅದನ್ನ ಮಾಡ್ಬೇಕಂತೇಳಿ. ಅದಕ್ಕೆ ಅವನು ತಲೆ ಮ್ಯಾಗ ಬಂದು ಕುತ್ಕ ಅಂದ, ಅದಕ್ಕೆ ಹೋಗಿ ಕುಂತಿದ್ದಿ. ಈಕೆ ತಲೆ ಮ್ಯಾಗ ಬಂದು ಕುತ್ಕ ಅಂದ್ಲು, ಅದಕ್ಕೆ ಕುಂತೀನಿ. ಚಂದ ಐತಲ್ಲ ತಲೆ ಮ್ಯಾಗ ಕುತ್ಕೊಳ್ಳೋದು, ಚಂದ ಐತಿ. ನಂಗೆ ಇಷ್ಟ ಆಯ್ತು, ನಂಗೆ ಇಷ್ಟ ಆಯ್ತು. ಇನ್ ಯಾರು ತಲೆ ಮೇಲೆ ಬಂದು ಕುತ್ಕ ಅಂದ್ರ ಅವಾಗ ಕುತ್ಕೊಂಡ್ಬಿಡ್ತೀನಿ. ಚಂದ ಐತಿ, ಚಂದ ಐತಿ. ಏ ಹುಚ್ಚ, ಬಿಡೋ ನಮ್ಮ ಅಕ್ಕನ ಬಿಡೋ, ಇಲ್ಲ ಅಂದ್ರೆ ನೋಡು ಸರಿ ಸರಿಯಾಗಿ ಹೊಡೆದಿಕ್ಬಿಡ್ತೀನಿ ನೋಡು. ನನ್ ಬೇಸಿರಕ್ಕಿಲ್ಲ, ನೀ ನೋಡಿದ್ರು ಬಿಡಕ್ಕಿಲ್ಲ, ನಾನು ಹೊಡೆದು ಮಾಡ್ಬಿಡ್ತೀನಿ. ಬಿಡೋ ಬಿಡೋ, ನಮ್ಮ ಅಕ್ಕನ್ ಬಿಡೋ. ಅಯ್ಯ, ನಿಂಗೆ ಹೊಡಿಬೇಕಾ? ಇರು ಬಂದೆ, ಇರು ಬಂದೆ, ನಿನ್ನ ಹೊಡಿತೀನಿ, ಬಂದೆ ಇರು, ಬಂದೆ ಇರು, ನಾನು ಹೊಡಿಯಕ್ಕ ನಿನ್ನ ಬತ್ತೀನಿರು, ಬತ್ತೀನಿರು.
ಅಯ್ಯೋ ಜನಾರ್ದನ, ಫಸ್ಟ್ ಇಲ್ಲಿಂದ ಓಡೋಗೋ. ಹುಚ್ಚ ನನ್ ಮಗ ಸರಿ ಇಲ್ಲ, ಆಮ್ಯಾಗ ಹೊಡೆದಿಕ್ಬಿಡ್ತಾನ, ಓಡು. ನೀನ್ ಯಾಕ ನೀನು ಹೊಡೆದ್ರು ಬಿಡಕ್ಕಿಲ್ಲ ಅಂತಂದೆ, ಅದನ್ನ ಕೇಳಿಸ್ಕೊಳನಲ್ಲೋ. ಓಡೋ ಓಡೋ ಜನಾರ್ದನ, ಫಸ್ಟ್ ಓಡೋ. ನಿಮ್ಮ ಅಕ್ಕನ್ ಗುಳ್ಗಾಲಿಲ್ಲ, ನಿನ್ ಗುಳ್ಗಾಲಿಲ್ಲ ಇವತ್ತು. ಯಾವ್ದೋ ಎದ್ದ ತಕ್ಷಣ ಯಾವ್ದೋ ದರಿದ್ರ ಮಗ ನೋಡ್ ಬಂದಿರಂಗಿದ್ರಿ. ಓಡ್ರು ಓಡ್ರು ಓಡ್ರು.
ಓಯ್ ಓಯ್, ನಿಂತ್ಕೊ ನಿಂತ್ಕೊ, ನಾನು ನಿಂಗೆ ಹೊಡಿಬೇಕು, ನಿಂತ್ಕೊ ನಿಂತ್ಕೊ, ಎಲ್ಲಿ ಹೊಡ್ತಿದ್ಯಾ? ನಿಂತ್ಕೊ ನಿಂತ್ಕೊ, ಬಂದೆ ಇರು, ಬಂದೆ ಇರು, ನಿಂದ ಬತ್ತೀನಿರು. ಓಡ್ ಬಂದೆ, ಓಡ್ ಬಂದೆ, ನಿನ್ನಿಂದ ಬತ್ತೀನಿ ಬತ್ತೀನಿ ಬತ್ತೀನಿ, ನೀನು ಹಿಡ್ಕಂತೀನಿ, ನೀನು ಹಿಡ್ಕಂತೀನಿ, ನಂಗ ನನ್ನ ಬಿಟ್ಟು ಹೊಡೈತಿ. ಬಂದ ಬಂದ ಇರು, ಬಂದ ಇರು. ಓಯ್ ಓಯ್, ನೀನೇ ಹೇಳ್ಕೊಟ್ಟಿದ್ದು, ನೀನೇ ಹೇಳ್ಕೊಟ್ಟಿದ್ದು ಅವನ್ಗ. ನಿನ್ನನ್ ಬಿಡಕ್ಕಿಲ್ಲ, ನಿನ್ನನ್ ಬಿಡಕ್ಕಿಲ್ಲ, ನಿನ್ಗೂ ಹೊಡಿತೀನಿ, ನಿನ್ಗೂ ಹೊಡಿತೀನಿ. ಓ, ಅವ್ನು ಹೊಡಿದಿಲ್ಲ ನೀನು, ಅವ್ನು ಹೊಡಿ ಅನ್ಬಿಟ್ಟು ಓಡೋದ, ನಿನ್ಗ ಹೊಡಿ ಅಂತ ಹೇಳುವಾಗ ನಾನು ನಿಂಗ ಹೊಡಿತೀನಿ, ನಿಂಗ ಹೊಡಿತೀನಿ ಇರು, ನಿಂಗ ಸರ್ ಸರಿಯಾಗಿ ಹೊಡಿತೀನಿ ನಾನು, ಬಿಡಕ್ಕಿಲ್ಲ, ಬಿಡಕ್ಕಿಲ್ಲ ಇವತ್ತು.
ಅಯ್ಯೋ ಅಯ್ಯೋ, ಇತ್ತಿಕಡು ನನ್ನ ಮಗಂಗ ನೆನ್ಪಿಲ್ಲ ಅನ್ನೋದ್ ಕೇಳಿವಿ. ಯಾರೇನ್ ಹೇಳ್ತಾರೆ ಅದನ್ನ ಮಾಡು ಅನ್ನೋದು ನಂಗೆ ಗೊತ್ತೇ ಇದ್ದಿಲ್ಲಲ್ಲ. ಯಾವ ಬಡ್ಡೆ ಹೇಳ್ಕೊಟ್ರಪ್ಪ ಇವನ್ಗ? ಆ ಹುಚ್ಚುಚ್ಚಾಡ್ದಂಗ ಆಡ್ತಾವನ, ನನ್ನ ಹಿಡ್ಕೊಂಡು ಹೊಡಿತೀನಿ ಅಂತವನ. ಅಯ್ಯೋ, ಈ ಜೈರೋಹಿನ್ ಬಿಟ್ಟು ನಾನ್ ಫಸ್ಟ್ ಎಸ್ಕೇಪ್ ಆಗೋದೇ ಒಳ್ಳೇದೈತಿ. ಅವ್ರ ತಮ್ಮನ್ ಸೇವ್ ಮಾಡಕ್ ಹೋಗಿ ನಾನ್ ತಗ್ಲಾಕೊಂಡಂಗೈತಿ ಹುಚ್ಚ ನನ್ನ ಮಗನ ಕೈಯಾಗ. ಫಸ್ಟ್ ನಾನು ಓಡ್ತೀನಪ್ಪ, ಯಾಕ್ ಬೇಕು? ಆಮ್ಯಾಗ ಹಿಡ್ದಾಕ್ ಬಡ್ದ್ ಗಿಡ್ದ ಹಾಕ್ಬಿಟ್ಟಾನ. ಅಯ್ಯೋ ನಮ್ಮಪ್ಪ ತಂದ, ಭಗವಂತ ನೀನೇ ಕಾಪಾಡಪ್ಪ. ಫಸ್ಟ್ ಇಲ್ಲಿಂದ ಎಸ್ಕೇಪ್ ಆಗ್ತೀನೋ?
ಅಯ್ಯೋ ಅಯ್ಯೋ, ಯಾಕೆ ಕೊಡ್ತಿ, ಯಾಕೆ ಕೊಡ್ತಿ? ನಿಂತ್ಕೊ ನಿಂತ್ಕೊ ನಿಂತ್ಕೊ, ಓಡಬಿಡು, ನಿಂತ್ಕೊ ನಿಂತ್ಕೊ, ಬಂದ್ರೆ ಬಡ್ದಾಕ್ಬಿಡ್ತೀನಿ. ಓ, ಹೊಡಿ ಅನ್ಬಿಟ್ಟು ಹೊಡೀತೀರೇನ? ಓ, ನೀ ನೋಡಿ ನಾನು ಹೊಡಿತೀನಿ ಅಂತೆ. ಬರ್ರಿ ಬರ್ರಿ ಬರ್ರಿ, ನಾನು ಹೊಡಿತೀನಿ ಬರ್ರಿ. ನಮ್ಮ ಪೆಂಡ್ ಹೇಳಾರ ನಿನ್ಗೇನು ಹೇಳಿರ್ತಾರ ಅದನ್ನ ಮಾಡ್ಬೇಕಂತೇಳಿ. ನೀವಿಬ್ರು ಇನ್ನೊಂದ್ಕಿತ ಸಿಗ್ರಿ, ಇಬ್ರಿಗೂ ಹೊಡಿತೀನಿ, ಇಬ್ರಿಗೂ ಹೊಡಿತೀನಿ, ಇಬ್ರಿಗೂ ಹೊಡಿತೀನಿ. ನಾನು ಓಡಿಸ್ಕೊಂತೀನಿ, ನಿಮ್ಗೂ ಹೊಡಿತೀನಿ, ನಾನು ಓಡಿಸ್ಕೊಂತೀನಿ, ನಿಮ್ಗೂ ಹೊಡಿತೀನಿ, ಬಿಡಕ್ಕಿಲ್ಲ ಬಿಡಕ್ಕಿಲ್ಲ. ಈಕಿ ತಲೆ ಮ್ಯಾಗ ಕುಂತ್ಕೊಂಡಿ ಚಂದ ಐತೆ, ಚಂದ ಐತೆ. ನಾ ತಲೆ ಮ್ಯಾಗ ಕುಂತೀನಿ ಕುಂತೀನಿ, ಹಿಂಗೆ ಕುಂತ್ಕಂತೀನಿ, ಬಿಡಕ್ಕಿಲ್ಲ ಬಿಡಕ್ಕಿಲ್ಲ, ಈಕಿನ ಈಕಿನ ಬಿಡಕ್ಕಿಲ್ಲ, ತಲೆ ಮ್ಯಾಗ ಕುಂತ್ಕಂತೀನಿ ಕುಂತ್ಕಂತೀನಿ. ಏ ಸುಂದ್ರ, ಏಯ್ ನೋಡು ಇಲ್ಲಿ ನಾನ್ ಸುಂದ್ರ, ಇಲ್ಲಿ ನೋಡು ತಿಪ್ಪೆಸ ಪುರ್ಸಿ, ನಾನು ಹೆಂಗ್ ಕುಂತೀನಿ. ಇವಕ್ಕ ನನ್ನನ್ನ ತಲೆ ಮ್ಯಾಗ ಕುತ್ಕೊಂಡ್ರು, ಅದಕ್ಕೆ ಕುಂತೀನಿ, ಅದಕ್ಕೆ ಕುಂತೀನಿ. ಚಂದ ಕುಂತೀನಲ್ಲ ನಾನು, ಚಂದ ಕುಂತೀನಲ್ಲ.
ಅಯ್ಯೋ ಇದೇನಪ್ಪ, ನಾನು ಯಾಕಾರ ನನ್ನ ತಮ್ಮಂಗೆ ಹೊಡಿತಿ ಕೂತ್ಕೊಂಡಿದ್ದಲ್ಲ ಅಂದ್ಬಿಟ್ಟು ಬಿಡ್ಸಕ್ ಹೋದ ನನ್ನ ತಮ್ಮನ ನಾನು ಬಿಟ್ಟು ಹೋಗ್ಬಿಟ್ಟೆ, ಎಲ್ಲಾರು ಹೋಗ್ಬಿಟ್ರು. ಈ ನನ್ನ ಮಗ ನನ್ನ ತಲೆ ಮ್ಯಾಗ ಕೂತ್ಕೊಂಡೋಳ. ಅಯ್ಯಯ್ಯೋ, ಯಾರಾದ್ರು ಕಾಪಾಡ್ರಪ್ಪೋ. ಇರ್ನಾರ್ದಂಗೆ ಇರ್ವೇನ್ ತಕ್ಕ ಮೈ ಮ್ಯಾಗ ಬಿಟ್ಕೊಂಡಿರೋದಂದ್ರೆ ಇದೆಯೇ? ಆ ತಣ್ಣ ಭಾಳ ಹತ್ತು ಮಡಗ್ಬಿಡ್ತು ಈಗ. ಅಯ್ಯಪ್ಪೋ, ಬೆಕ್ಕಗಾಟ ಇಲ್ಲಿ ಪ್ರಾಣ ಸಂಕಟ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.